ನಮಸ್ತೆ ಕನ್ನಡ, ನಾನು ನಿಮ್ಮ ಪ್ರೀತಿಯ Somashekar malligere. ಈ ಜಗತ್ತಿನಲ್ಲಿ ಹಲವಾರು ಸಾಧಕರುಗಳು ಬಂದು ನಮ್ಮ ಈ ಇತಿಹಾಸದಲ್ಲಿ ಬಂದು ಹೋಗಿದ್ದಾರೆ. ಅದೇ ಥರದ ಒಂದು ವ್ಯಕ್ತಿತ್ವ, ಈಗಿನ ಒಂದು ವ್ಯಕ್ತಿತ್ವವನ್ನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಹೊಂಟಿದ್ದೀನಿ. ಅವ್ರು ಯಾರಪ್ಪ ಅಂತಂದರೆ
ಅವರೇ ಸುನೀತಾ ವಿಲಿಯಮ್ಸ್. ಸುನೀತಾ ವಿಲಿಯಮ್ಸ್ ಅವರು ಸೆಪ್ಟೆಂಬರ್ 19, 2065ರಲ್ಲಿ ಜನಿಸಿದರು. ಅವರ ತಂದೆ ಡಾಕ್ಟರ್ ದೀಪಕ್ ಪಾಂಡೆ ಮತ್ತು ಅವರು ಮೂಲತಃ ಭಾರತದ ಗುಜರಾತ್ನವರು ಮತ್ತು ಅವರು ನರರೋಗ ತಜ್ಞರು ಕೂಡ ಹೌದು. ತಾಯಿ ಬೋನಿ ಪಾಂಡೆ ಅವರು ಮಗಳಾಗಿ ಓಹಿಯೋದಲ್ಲಿರುವ ಯೂಕ್ಲಿಡ್ನಲ್ಲಿ ಹುಟ್ಟಿದರು.
ವಿಲಿಯಮ್ಸ್ ಅವರು ಮೈಕಲ್ ವಿಲಿಯಮ್ಸ್ ಅವರನ್ನು ವಿವಾಹವಾಗಿದ್ದರು. ಅವರು ತಮ್ಮ ಜೊತೆಯಲ್ಲೇ ಇಬ್ಬರೂ ಕೂಡ ಹೆಲಿಕಾಪ್ಟರ್ನ ಪೈಲಟ್ ಆಗಿದ್ದರು. ಸುನೀತಾ ವಿಲಿಯಮ್ಸ್ ರವರು ಹೈಸ್ಕೂಲ್ ಶಿಕ್ಷಣವನ್ನು ಮೆಸಚೂಸೆಟ್ಸ್ನ ನೀಡಮ್ ಹೈಸ್ಕೂಲ್ನಲ್ಲಿ ಪೂರೈಸಿದರು. ಸುನೀತಾ ವಿಲಿಯಮ್ಸ್ 1983ರಲ್ಲಿ ಪದವಿ ಶಿಕ್ಷಣವನ್ನು ಪೂರೈಸಿದರು. 1987ರಲ್ಲಿ ಅವರು
ಅಮೆರಿಕ ನೌಕಾ ಅಕಾಡೆಮಿಯಿಂದ ದೈಹಿಕ ವಿಜ್ಞಾನ ಬ್ಯಾಚುಲರ್ ಆಫ್ ಸೈನ್ಸ್ ಪದವಿಯನ್ನು ಪಡೆದರು. ನಂತರ
1995ರಲ್ಲಿ ಫ್ಲೋರಿಡಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಿಂದ ಇಂಜಿನಿಯರಿಂಗ್ ಮ್ಯಾನೇಜ್ಮೆಂಟ್ನಲ್ಲಿ ಸ್ನಾತಕೋತ್ತರ ವಿಜ್ಞಾನ ಪದವಿಯನ್ನು ಪಡೆದರು. 1987ರಲ್ಲಿ ವಿಲಿಯಮ್ಸ್ ರವರು ಅಮೆರಿಕದ ನೌಕಾಪಡೆಗೆ ಸೇರ್ಪಡೆಯಾದರು. ಅನುಮತಿ ಪಡೆದು ಅವರು 1989ರಲ್ಲಿ ನೌಕಾ ಚಾಲಕರಾಗಿ ನಿಯೋಜಿತಗೊಂಡರು ಮತ್ತು 1993ರಲ್ಲಿ ನಾವಲ್ ಟೆಸ್ಟ್ ಪೈಲಟ್ನಿಂದ ಪದವಿಯನ್ನು ಪಡೆದುಕೊಂಡರು. 1998ರಲ್ಲಿ ಜೂನ್ನಲ್ಲಿ ನಾಸಾ ಆಯ್ಕೆಯಾದ ವಿಲಿಯಮ್ಸ್ ರವರು ಆಗಸ್ಟ್ 1998ರಲ್ಲಿ ತರಬೇತಿ. ಅತಿ ಹೆಚ್ಚು ಗಗನ ನಡಿಗೆ ಕೈಗೊಂಡ ಕ್ಯಾಥರಿನ್ ಥೊರೊಬೆನ್ ಅವರನ್ನು ವಿಲಿಯಮ್ಸ್ ರವರು ಮೀರಿಸಿದರು. ನಂತರ ಪೆಗ್ಗಿ ವಿಟ್ಸನ್ ದಾಖಲೆಯನ್ನು ವಿಲಿಯಮ್ಸ್ ರವರು ಮುರಿದರು. ನಂತರ ಮಾಸ್ಕೋ ರಷ್ಯನ್ ಸ್ಪೇಸ್ ಏಜೆನ್ಸಿ ಜೊತೆಯೂ ಐಎಸ್ಎಸ್ಗೆ ರಷ್ಯಾ ಕೊಡುಗೆಗಳ ಕುರಿತಾಗಿ ಕೆಲಸ ಮಾಡಿದರು. ಅಲ್ಲದೆ ಅವರು ಐಎಸ್ಎಸ್ಗೆ ಕಳುಹಿಸಿದ ಪ್ರಪ್ರಥಮ ಗಗನಯಾತ್ರಿ ತಂಡದ ಜೊತೆಯೂ ಕೂಡ ಕೆಲಸ ಮಾಡಿದರು. ಏಪ್ರಿಲ್ 16, 2007ರಂದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಬೋಸ್ಟನ್ ಮ್ಯಾರಥಾನ್ ಪೂರೈಸಿದ ಮೊದಲ ವ್ಯಕ್ತಿ ವಿಲಿಯಮ್ಸ್ ಆಗಿದ್ದಾರೆ. ಜೂನ್ 5ರಂದು ಗಗನಯಾತ್ರೆ ಕೈಗೊಂಡ ಅಂತ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರು ಜೂನ್ 5ನೇ ತಾರೀಕು ಇಲ್ಲಿಂದ ಹೊರಟರು ಭೂಮಿಯಿಂದ. ಅಲ್ಲಿಂದ ಮತ್ತೆ ರಿಟರ್ನ್ ಜೂನ್ 14ರಂದು ಹಿಂದಿರುಗಬೇಕಾಗಿತ್ತು. ಅವರು ಹೋದಂಥ CST-100 boring ಕ್ಯಾಪ್ಸೂಲ್ನಲ್ಲಿ ತೊಂದರೆ ಕಂಡದ್ರಿಂದ ಅವರು ಈಗ ಬಾಹ್ಯಾಕಾಶದಲ್ಲೇ ಉಳಿಯಬೇಕಾಗಿದೆ.
ಅವರು ಹೋದಂತಹ ನೌಕೆಯಲ್ಲಿ ಹೀಲಿಯಂ ಲೀಕೇಜ್ ಆದ ತೊಂದರೆಯಿಂದ ಅವರು ಬಾಹ್ಯಾಕಾಶದಲ್ಲೇ ಉಳ್ಕೊಳ್ಬೇಕಾಗಿದೆ ಮತ್ತು ISSನಲ್ಲಿ ಇರುವಂತಹ ಅವರು ಸುರಕ್ಷಿತವಾಗಿ ಭೂಮಿಗೆ ಹಿಂದಿರುಗಲಿ ಅನ್ನುವುದೇ ನಮ್ಮ ಒಂದು ಹಾರೈಕೆ.
ಈ ಥರದ ಸಾಧಕರು ಮತ್ತು ಹಲವಾರು ದೇವ ಮಂದಿರಗಳನ್ನು ನೋಡಬೇಕಂತಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ವಂದನೆಗಳು.